ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಜೂನ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಗೋಚಾರದಲ್ಲಿ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಗೋಚಾರದಲ್ಲಿ ನಿಮಗೆ ಕನ್ಯಾ ರಾಶಿಯವರಿಗೆ ರಾಹು ಕುಂಭದಲ್ಲಿ ಸಂಚಾರವನ್ನು ಮಾಡ್ತಾನೆ, ಶನಿ ನಿಮಗೆ ಸಪ್ತಮದ ಸಂಚಾರವನ್ನು ಮಾಡ್ತಾನೆ, ಮತ್ತು ಅಷ್ಟಮದಲ್ಲಿ ಶುಕ್ರ ಸಂಚಾರ, ಮತ್ತು ನವಮದಲ್ಲಿ ರವಿ ಸಂಚಾರ, ಮತ್ತು ದಶಮದಲ್ಲಿ ಬುಧ ಮತ್ತು ಗುರು ಸಂಚಾರ, ಮತ್ತು ವ್ಯಯಸ್ಥಾನದಲ್ಲಿ ಕುಜ ಹಾಗೂ ಕೇತು ಸಂಚಾರವನ್ನು ಮಾಡ್ತಾರೆ. ಹಾಗಾಗಿ ಈ ಗೋಚಾರ ಫಲಗಳಲ್ಲಿ ಗ್ರಹಗಳ ಸಂಚಾರದಿಂದ ಕನ್ಯಾ ರಾಶಿಯವರ ಮೇಲೆ ಆಗುವ ಫಲಗಳ ಬಗ್ಗೆ ಒಂದು ಒಂದು ವಿಚಾರವನ್ನು ಮಾಡೋಣ. ಈ ಕನ್ಯಾ ರಾಶಿಯವರು ಜೀವನವನ್ನು ಒಂದು ಶಿಸ್ತಿಟ್ಕೊಂಡಿದ್ದಾರೆ. ಆ ಶಿಸ್ತಿನಿಂದನೇ ಪಾಲನೆ ಪಾಲನೆ ಮಾಡ್ತಾರೆ ಮತ್ತು ನ್ಯಾಯ ಜೀವನವನ್ನು ಮಾಡುವಂಥ ಯೋಗ ಚೆನ್ನಾಗಿದೆ. ಕನ್ಯಾ ರಾಶಿ ಒಂದು ಶಿಸ್ತು ಚೆನ್ನಾಗಿದೆ ಮತ್ತು ನ್ಯಾಯ ರೀತಿಯಲ್ಲಿ ನಡ್ಕೊತೀರಿ. ನಿಮಗೆ ಅದೃಷ್ಟ ಕಾಲ ಪ್ರಾರಂಭವಾಗಿದೆ ನೋಡ್ರಿ, ವಿಶಿಷ್ಟವಾದ ಒಂದು ಅದೃಷ್ಟ ಪ್ರಾರಂಭವಾಗಿದೆ. ಏನು ಅದೃಷ್ಟ ಪ್ರಾರಂಭ ನಿಮಗೆ? ನಿಮ್ಮ ಜಾತಕದ ಪ್ರಕಾರ ಹತ್ತನೇ ಮನೆಯೊಳಗೆ ಗುರು ಮತ್ತು ಬುಧ ಸಂಯೋಗವಾಗಿದ್ದಾರೆ. ಅದು ಅದೃಷ್ಟವಾದ ಕಾಲ. ಮತ್ತು ಇದರಿಂದ ಏನು ನಿಮ್ಮ ಫಲ ಸಿಗೋದು? ಹಿರಿಯರಿಂದ ಆಸ್ತಿಗಳು ನಿಮ್ಮ ಹೆಸರು ಬರ್ತದೆ, ಹಿರಿಯರ ಆಸ್ತಿ ನಿಮ್ಮ ಕೈ ಸೇರ್ತದೆ, ಸರ್ಕಾರದಿಂದ ಗೌರವಗಳು ಕೀರ್ತಿಗಳು ಫಲ ಸಿಗ್ತದೆ. ಮತ್ತು ಹಿರಿಯರು ಗುಪ್ತ ರೀತಿಯಲ್ಲಿ ಭೇಟಿ ಮಾಡ್ತಾರೆ. ಹಿರಿಯರು ನಿಮಗೆ ವಿಶಿಷ್ಟವಾಗಿ ಯಾರು ಹೇಳಬೇಡ ಅಂತ ಆಸ್ತಿ ಕೊಡ್ತಾರೆ, ಒಂದು ವಿಶಿಷ್ಟವಾದ ಗುಪ್ತ ರೀತಿಯಲ್ಲಿ ಸಹಾಯವನ್ನು ಮಾಡ್ತಾರೆ. ಇವೆಲ್ಲ ಯಾವೆಲ್ಲ ಬರಲ್ಲ, ಈಗ ಬಂದಿದೆ, ಅದನ್ನು ಸು ಉಪಯೋಗಿಸ್ಕೊಳ್ರಿ, ಇಂಪ್ರೂವ್ಮೆಂಟ್ ಮಾಡಿಕೊಡ್ರಿ ನೀವೆಲ್ಲರೂ. ಮತ್ತು ಸತ್ಕಾರ್ಯಗಳೇ ಖರ್ಚು ಮಾಡ್ತೀರಿ, ಧರ್ಮ ಕಾರ್ಯ ಖರ್ಚಾಗ್ತದೆ, ಹೋಗಿ ಬರಲಿ, ಯಾವ ತೊಂದರೆಯೂ ಇಲ್ಲ. ಮತ್ತು ಒಂದು ರಾಜ್ಯಕ್ಕೆ, ಗ್ರಾಮಗಳಿಗೆ, ಪಟ್ಟಣಗಳಿಗೆ ನ್ಯಾಯ ನಾಯಕರಾಗುವಂಥ ಯೋಗ ಸಿಗ್ತಾಯಿದೆ ನಿಮಗೆ. ನೋಡಿರಿ, ಎಲೆಕ್ಷನ್ ಗೆದ್ಕೊಂಬಂದ್ಬಿಡ್ತೀರಿ ಬೇಕಾದ್ರೆ. ನಾಯಕರಾಗುವಂಥ ಪಟ್ಟಗಳು, ಗ್ರಾಮಾಧಿಕಾರಿಗಳಾಗುವುದು, ಪಂಚಾಯತಿಗಳ ಅಧಿಕಾರ ಅಧಿಕಾರ ಸಿಗುವಂತಹದ್ದು, ಈಗ ಒಳ್ಳೆ ಅಧಿಕಾರಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಅದಕ್ಕೆ ಹತ್ತನೇ ಮನೆ ಗುರು ಅಂತ ಹೇಳ್ತಾ ಇರೋದು. ಆ ಕೆಲಸಕ್ಕೆ ಗುರು ಬೇಕು. ಭಾಗ್ಯದಲ್ಲಿ ರವಿ ಸಂಯೋಗ ಆಗಿದ್ದಾನೆ. ಒಂದು ಸಣ್ಣ ಪ್ರಯತ್ನವನ್ನು ಮಾಡಿಕೊಳ್ಳಿ, ಒಳ್ಳೆ ಅಧಿಕಾರಿಗಳಾಗ್ಬಿಡ್ತೀರಿ ಈಗ ಈ ತಿಂಗಳಲ್ಲಿ. ಆದರೆ ದಾಯಾದಿಗಳ ಬಗ್ಗೆ ಎಚ್ಚರವನ್ನು ವಹಿಸ್ಕೊಳ್ಳಿ, ಭಾಳ ಹುಷಾರಾಗಿರಬೇಕು. ಮತ್ತು ಉದ್ಯೋಗದ ಶತ್ರುಗಳು ಕಿರಿಕಿರಿ ಮಾಡ್ತಾರೆ ಕೆಲವರೆಲ್ಲ, ಸ್ವಲ್ಪ ಅವ್ರನ್ನ ಅವಾಯ್ಡ್ ಮಾಡಿಕೊಳ್ಳಿ ಆದಷ್ಟು.
ಮತ್ತು ಮನಸ್ಸು ಕೆಡಿಸ್ಕೋಬೇಡಿ. ಏಳನೇ ಮನೆ ಸಂಯ ಶನಿ ಸಂಯೋಗ, ಆರನೇ ಮನೆಯಲ್ಲಿ ರಾಹು ಸಂಯೋಗ. ಸೊ ಹಾಗಾಗಿ ಏ ಮನಸ್ಸಿಗೆ ಶಾಂತಿ ಇರೋದಿಲ್ಲ ಕೆಲವು ವಿಚಾರದಲ್ಲಿ. ಎಲ್ಲೇ ಹೋದ್ರೆ ಏನೋ ಶಾಂತಿ, ಮನಃಶಾಂತಿ ಅನ್ನೋದು ಭಾಳ ಕಡಿಮೆ. ಮತ್ತು ಪಾಪ ಕೆಲಸಗಳನ್ನು ಮಾಡಿ ತೊಂದರೆ ಸಿಕ್ಕಾಕೊಂತೀರಿ. ಯಾವ ಕೆಟ್ಟ ಕೆಲಸಗಳಲ್ಲಿ ಎಂಟ್ರಿ ಆಗಬೇಡ್ರಿ. ನೋಡಿ, ಕನ್ಯಾ ಯಾವುದು ನೆಗೆಟಿವ್ ಕೆಲಸಗಳು ಹೋಗಲೇಬಾರ್ದು, ಇದರಿಂದ ತೊಂದರೆಗಳಾಗ್ತದೆ, ಹುಷಾರಾಗಿರಿ. ಮತ್ತು ನ್ಯಾಯಾಲಯಗಳಲ್ಲಿ ಯಾರು ತಪ್ಪು ಮಾಡ್ತೀರಿ ಇವಾಗ ಅವ್ರಿಗೆ ಶಿಕ್ಷೆಗಳಾಗೇ ಆಗ್ತದೆ. ಕನ್ಯಾ ರಾಶಿಯವರು ಆದಷ್ಟು ಅವಾಯ್ಡ್ ಮಾಡಿರಿ. ಎಂಥದ್ದು ಶಿಕ್ಷೆಗಳಾಗ್ತದೆ, ಕಠಿಣ ಶಿಕ್ಷೆಗಳಾಗುವಂತಹದ್ದು, ಬಂಧನಗಳಾಗುವಂಥ ಚಾನ್ಸ್ ಇರ್ತದೆ. ಅಂದರೆ ಅವ್ಯವಹಾರಗಳು, ಬೇಡದ ವ್ಯವಹಾರಗಳಲ್ಲಿ ಬೇಡದ ವ್ಯಕ್ತಿಗಳ ಸಂಪರ್ಕವನ್ನು ಮಾಡೋಕ್ಕೆ ಹೋಗಬೇಡಿ ಕನ್ಯಾ ರಾಶಿಯವರು. ನಿಮ್ಮ ಕೆಲಸ ತೊಂದರೆ ಬರಲ್ಲ, ನಿಮ್ಮ ವ್ಯವಹಾರ ತೊಂದರೆ ಬರಲ್ಲ. ನೀವೇನು ಉದ್ಯೋಗ ವ್ಯವಹಾರ ಮಾಡಿ ಮಾಡ್ಕೊಂಡು ಹೋಗಿ. ಈ ಸರ್ಕಾರಕ್ಕೆ ವಿರುದ್ಧವಾದಗಳು, ನ್ಯಾಯಕ್ಕೆ ವಿರುದ್ಧವಾದ ಕೆಲಸಗಳನ್ನು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ, ಇದರಿಂದ ಶಿಕ್ಷೆಗಳಾಗ್ಬಿಡ್ತದೆ. ಮತ್ತು ಗಡಿಬಿಡಿ ಮಾಡ್ಕೋಬೇಡಿ ವ್ಯವಹಾರಗಳಲ್ಲಿ, ಆ ಥರ ಬೀಳಕ್ಕೆ ಹೋಗಬೇಡಿ. ಒಂದು ದಿನ ಯೋಚನೆಯನ್ನು ಮಾಡಿ ಕೆಲಸವನ್ನು ಮಾಡಿ. ಕೋಪವನ್ನು, ವಿಪರೀತ ಕೋಪ ಜಾಸ್ತಿ, ಆ ಕೋಪವನ್ನು ಮೊದಲು ಬಿಡಿ. ಮತ್ತು ಸ ಮುಖದಲ್ಲಿ ಯಾವಾಗಲೂ ಒಂಥರ ಕೋಪ ಬೆಂಕಿ ಥರ ಕಾಣ್ತೀರ ಕೆಲವು ವಿಚಾರದಲ್ಲಿ, ಮಾತಾಡಂಗಿಲ್ಲ, ಎಗರಿ ಬೀಳ್ತೀರ. ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ರಿ ಸ್ವಲ್ಪ ವಿಚಾರಗಳಲ್ಲಿ. ಮತ್ತು ಆಸ್ತಿಗಳ ವಿಭಾಗ ಆಗ್ತದೆ, ನಿಮ್ಮ ನಿಮ್ಮ ಆಸ್ತಿಗಳು ನಿಮ್ಮ ಕೈ ಸೇರ್ತದೆ. ಮತ್ತು ನೆರೆಹೊರೆಯವರೊಡನೆ ಬೇಡದೆಯವರೊಡನೆ ಜಗಳಗಳು ಮಾಡ್ಕೊತೀರಿ, ಸಣ್ಣ ಸಣ್ಣ ವಿಚಾರ ಜಗಳ ಮಾಡ್ಕೊತೀರಿ. ಸೊ ಇವೆಲ್ಲ ಅವಾಯ್ಡ್ ಮಾಡ್ಕೊಳ್ಳೋದು ಭಾಳ ಉತ್ತಮ ಫಲ. ಮತ್ತು ಆಸ್ತಿ ವಿಚಾರಗಳಲ್ಲಿ ನ್ಯಾಯಾಲಯಗಳಲ್ಲಿದ್ದರೆ ಜಯವನ್ನು ತಗೊತೀರಿ. ಆಸ್ತಿ ವಿಚಾರ ಜಯವನ್ನು ಗಳಿಸುವಂಥ ಯೋಗ ಭಾಳ ಚೆನ್ನಾಗಿದೆ. ಯಾರು ಏನು ಮಾಡಿಕೊಂಡ್ರು ನಿಮ್ಮ ಶತ್ರು ನಿಮ್ಮನ್ನ ಏನು ಮಾಡ್ಕೊಳ್ಳಿಕ್ಕಾಗಲ್ಲ. ಇದು ಗಟ್ಟಿಯ ಶಿಕ್ಷೆ, ಇದು ಒಂದು ಪವರ್. ಯಾಕೆಂದರೆ ಯಾವ ಎದುರಾಳಿ ಬಂದರೂ ನಾವು ಎದುರಿಸಿ ನಿಂತ್ಕೊಳ್ಳೋ ಶಕ್ತಿ ನಿಮಗಿದೆ. ಹಾಗಂತ ನುಗ್ಗಬೇಡಿ. ಯಾವ ಎದುರಾಳಿಗಳು ಸಹ ನಿಮ್ಗೆ ಏನು ಮಾಡ್ಕೊಳ್ಳಿಕ್ಕೂ ಆಗೋದಿಲ್ಲ. ಮತ್ತು ಉದ್ಯೋಗದಲ್ಲಿ ಬಡ್ತಿಗಳಾಗ್ತದೆ, ಆ ಥರ ಪ್ರಯತ್ನ ಮಾಡಿರಿ. ನಿಮ್ಮನ್ನೇ ಅಭಿವೃದ್ಧಿಗೆ ಏನು ಬೇಕೋ ಅದು ಮಾಡ್ಕೊಳ್ಳಿ. ಮತ್ತು ಪ್ರಯಾಣಗಳನ್ನು ಗಾಡಿ ಓಡಿಸ್ಬೇಕಾದ್ರೆ ಭಾಳ ಸ್ಲೋ ಓಡಿಸ್ಕೊಳ್ಳಿ, ನಿಧಾನಕ್ಕೆ ಓಡಿಸ್ಕೊಳ್ಳಿ. ಯಾಕೆಂದರೆ ನಿಮ್ಮ ಜಾತಕ ಗುರುಬಲ ಹೋಯಿತು ನಿಮಗೆ ಇವಾಗ, ಗುರುಬಲ ಇಲ್ಲ ಈಗ. ಆದರೆ ಗುರು ಒಳ್ಳೆ ಸ್ಥಾನದಲ್ಲಿ ಕೂತಿದ್ದಾನೆ, ಫಲ ಕೊಡ್ತಾನೆ. ಹಾಗಂತ ಅದನ್ನು ರೆಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ನಿಮ್ಮ ಯಾರು ಕನ್ಯಾ ರಾಶಿಯರಿದ್ದರೆ ಅವರ ಪತ್ನಿಯಲ್ಲಿ ಸ್ವಲ್ಪ ಮುಂಗೋಪ ಜಾಸ್ತಿ, ಹಠ ಸ್ವಭಾವ ಜಾಸ್ತಿ ಆ ಮಹಿಳೆಗೆ. ಸ್ವಲ್ಪ ಅದನ್ನು ಯೋಚನೆ ಮಾಡಿರಿ. ವಿಪರೀತ ಖರ್ಚುಗಳು ಮಾಡಿಬಿಡ್ತೀರಿ, ಸ್ವಲ್ಪ ಅದನ್ನು ಅವಾಯ್ಡ್ ಮಾಡ್ಕೊಳ್ಳೋ ಕನ್ಯಾ ರಾಶಿಯವರ ಹೆಂಡತಿ ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಕೋಪ ಕಮ್ಮಿ ಮಾಡ್ಕೊಳ್ಳಿ, ಮುಂಗೋಪ ಕಮ್ಮಿ ಮಾಡ್ಕೊಳ್ಳಿ, ಹಠಮಾರ್ತನ ಖರ್ಚುಗಳನ್ನು ಕಮ್ಮಿ ಮಾಡ್ಕೊಳ್ಳಿ, ಭಾಳ ಒಳ್ಳೆಯದಾಗ್ತದೆ. ಹಾಗೂ ಪತ್ನಿಯ ಆರೋಗ್ಯದಲ್ಲಿ ಯಾರ್ಯಾರು ಕನ್ಯಾ ರಾಶಿಯವರ ಪತ್ನಿ ಅವರಿದ್ದೀರಿ, ಸ್ವಲ್ಪ ಆರೋಗ್ಯದಲ್ಲಿ ಬಹಳ ಏರುಪೇರುಗಳನ್ನು ಅನುಭವಿಸ್ಕೊತೀರಿ, ನೀವು ಹುಷಾರಾಗಿರಬೇಕಾಗ್ತದೆ. ಮತ್ತು ಉದ್ಯೋಗದಲ್ಲಿ ಬಹಳ ಆಸಕ್ತಿ ಹಾಗೂ ವಿಶೇಷ ಸಂಪಾದನೆಗಳಾಗ್ತದೆ. ನೋಡಿ, ನಿಮ್ಮ ನಿಮ್ಮ ಕೆಲಸ ಗಮನ ಕೊಡಿ, ಬೇರೆ ಕೆಲಸ ಗಮನನೇ ಕೊಡಬೇಡಿ, ನಿಮ್ಗೆ ಅನುಕೂಲ ಆಗ್ತದೆ. ಮತ್ತು ಆಚಾರವಂತರು, ವಿಚಾರವಂತರು ಶ್ರೇಷ್ಠವಾಗಿ ಗೌರವಯುತವಾಗಿ ಬಾಳುವಂಥ ಯೋಗ ಇದೆ. ನಿಮ್ಮ ಒಳ್ಳೆತನಕ್ಕೆ ಒಳ್ಳೆಯ ಬೆಲೆ ಸಿಕ್ಕೇ ಸಿಗ್ತದೆ. ಮತ್ತು ವೈದ್ಯ ವೃತ್ತಿಗಳಿಗೆ ವಿಜ್ಞಾನ, ಹಣಕಾಸು ನಿರ್ವಹಣೆಯಾಗಿ ಮತ್ತು ಸಿ ಎ ಮಾಡುವಂತಹ ವ್ಯಕ್ತಿಗಳಿಗೆಲ್ಲ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಯಾರ್ಯಾರು ಡಾಕ್ಟ್ರುಗಳಿದ್ದೀರಿ, ಸೈನ್ಸಿಸ್ಟ್ ಇದ್ದೀರಿ, ಮತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇದ್ದೀರಿ, ಮತ್ತು ಚಾರ್ಟೆಡ್ ಅಕೌಂಟ್ಗಳಿದ್ದೀರಿ, ಮತ್ತು ಆಗಮಶಾಸ್ತ್ರಗಳು ಓದುವಂಥವ್ರು, ವೇ ವೇದವಿದ್ಯೆ ಓದುವಂಥವ್ರು, ಇವರೆಲ್ಲ ಪಿ ಎಚ್ ಡಿ ಮಾಡುವಂಥ ಯೋಗ ಚೆನ್ನಾಗಿದೆ. ಆ ಫಲ ಕೊಟ್ಟಿದ್ದಾನೆ. ಉದ್ಯೋಗದಕ್ಕೋಸ್ಕರ ನೀವು ಏನು ಓದ್ತೀರಿ ಅದೆಲ್ಲ ಮಾಡ್ಕೋಬೋದು ಈಗ. ಮತ್ತು ಒಳ್ಳೊಳ್ಳೆ ಉದ್ಯೋಗಗಳು ಸಿಗುವಂತಹ ಯೋಗ ಭಾಳ ಚೆನ್ನಾಗಿ ಕೊಟ್ಟಿದ್ದಾನೆ ಭಗವಂತ. ಮತ್ತು ಹೆಚ್ಚಿನ ಆದಾಯ ಮತ್ತು ಗೌರವಗಳು, ಪ್ರಶಂಸೆಗಳು ಒದಗಿ ಬರ್ತದೆ. ನಿಮ್ಮ ನಿಮ್ಮ ಕೆಲಸ ಮಾತ್ರ ಗೌರವ ಕೊಡ್ಕೊಳ್ಳಿ. ನಿಮ್ಮ ಅಭಿವೃದ್ಧಿಗೆ ಏನು ಬೇಕು ಅದಕ್ಕೆ ಮಾತ್ರ. ಬೇರೆ ವ್ಯವಹಾರ ಅವ್ಯವಹಾರಗಳಲ್ಲಿ ಯಾವ ಕಾರಣಕ್ಕೂ ಹೋಗಬೇಡಿ. ಮತ್ತು ವಿವಾಹಾದಿ ಕಾರ್ಯಗಳು, ಮಂಗಳ ಕಾರ್ಯಗಳು ನಿಮ್ಮ ಮನೇಲಿ ನಡೀತದೆ ಈಗ. ಅದು ಒಂದು ಒಳ್ಳೆ ಫಲ ಕೊಡ್ತಾನೆ. ವಿವಾಹಕ್ಕೆ ಪ್ರಯತ್ನ ಪಡ್ರಿ, ಅವೆಲ್ಲ ನಡೀತದೆ. ಮತ್ತು ನಿಮ್ಮ ಜೀವನದಲ್ಲಿ ಈಗ ಬುಧ ಗುರು ಸಂಯೋಗದಿಂದ ಸುಖ, ಸಂತೋಷ, ನೆಮ್ಮದಿ ಜೀವನವನ್ನು ಹಾಗೂ ರೌಜ ರಾಜಗೌರವಗಳನ್ನು ಪಡೆಯುವಂಥ ಯೋಗ ಇದೆ. ಯಾಕೆ ರಾಶಿಯಾಧಿಪತಿ ಬುಧ, ಬುಧನ ಮನೆ ಗುರು ಪ್ರವೇಶ ಮಾಡ್ತಾನೆ. ಯಾವತ್ತೂ ಅಷ್ಟೇ ಬುಧ ಗುರು ಒಂದು ರೀತಿ ಶತ್ರು ಆದರೂ ಒಳ್ಳೆ ಫಲವನ್ನೇ ಕೊಡ್ತಾನೆ ನಿಮಗೆ. ರಾಶ್ಯಾಧಿಪತಿ ಬುಧ ನಿಮ್ಮ ಮೇಲೆ ಒಳ್ಳೆ ಫಲವನ್ನೇ ಕೊಡ್ತಾನೆ, ಗುರುನು ಒಳ್ಳೆ ಫಲವನ್ನು ಕೊಡ್ತಾ ಇದ್ದಾನೆ. ಮತ್ತು ಜೀವನದಲ್ಲಿ ಆತರ ಬೀಳಬೇಡ್ರಿ, ಆತರ ಬಿದ್ದು ಬಿಡ್ತೀರ ಕೆಲಸದಲ್ಲಿ, ಆದಷ್ಟು ಆತರವನ್ನು ಮಾಡಬೇಡಿ. ಮತ್ತು ನಿಮ್ಮ ಹೃದಯ ವಿಶಾಲವಾಗಿದೆ, ಓಪನಿಂಗ್ ಹಾರ್ಟ್ ಚೆನ್ನಾಗಿದೆ ನಿಮ್ಮಲ್ಲಿ. ಹಾಗೂ ಎಲ್ಲರಿಗೂ ಸಹಾಯ ಹಸ್ತವನ್ನು ಚಾಚ್ತೀರಿ, ಎಲ್ಲರೂ ಸಹಾಯ ಮಾಡ್ತೀರಿ. ಮತ್ತು ಎಲ್ಲರೂ ಸಹಾಯ ಮಾಡ್ತೀರಿ, ಯಾರು ನಿಮಗೆ ಸಹಾಯ ಮಾಡಲ್ಲ, ನಿಮಗೆ ಬೆಲೆ ಬರಲ್ಲ. ಮಾಡಿಕೊಟ್ರು ನಿಮಗೆ ಅದರಲ್ಲಿ ಬೆಲೆ ಸಿಗೋದಿಲ್ಲ. ಮತ್ತು ವಿದ್ಯೆಗಾಗಿ, ಎಜುಕೇಷನ್ಗಾಗಿ ಹೊರದೇಶಗಳಿಗೆ ಹೋಗಬೇಕಾಗುವಂಥ ಯೋಗ ಬರ್ತದೆ, ಹೋಗಿ ಬನ್ನಿ, ಅನುಕೂಲವಾಗ್ತದೆ. ಮತ್ತು ಸ್ತ್ರೀ ಮೂಲಕ ಭಾಗ್ಯವಂತರಾಗುವಂಥ ಯೋಗ. ಮತ್ತು ಒಳ್ಳೆ ಮಾತುಗಾರರಾಗ್ತೀರಿ, ಸೊಗಸುಗಾರರು, ಹಾಸ್ಯ ವಿಲಾಸಗಳನ್ನು ಮಾಡ್ತೀರಿ. ಮತ್ತು ಎಲ್ಲರನ್ನು ಆಕರ್ಷಿಸುವಂಥ ವ್ಯಕ್ತಿತ್ವ ನಿಮ್ಮಲ್ಲಿದೆ ಈಗ, ಅದನ್ನು ಪ್ರಯೋಜನ ಮಾಡ್ಕೊಳ್ಳಿ. ಸ್ವಂತ ಸಂಪಾದನೆ ಮಾಡುವಂಥವ್ರಿಗೆ ಒಳ್ಳೆ ಅನುಕೂಲ, ಬಿಸ್ನೆಸ್ ಮಾಡುವಂಥವ್ರಿಗೆ, ವ್ಯಾಪಾರ ಮಾಡುವಂಥವ್ರಿಗೆ ಅನುಕೂಲ ಚೆನ್ನಾಗಿದೆ. ಕುಟುಂಬದಲ್ಲಿ ಹೊರೆ ಹೆಚ್ಚಾಗಿ ಹೆಚ್ಚಾಗ್ತದೆ, ಬಟ್ ಏನು ತೊಂದರೆ ಇಲ್ಲ. ನಿಮ್ಮ ಬರ ದುಡ್ಡು ಕಾಸು ಅನುಕೂಲ ಆಗ್ತದೆ, ಹಿರಿತನ ಬರ್ತದೆ, ಗೌರವ ಬರ್ತದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ನಿಮ್ಮ ಸಂಪಾದನೆಗೆ ನಿಮಗೆ ತೃಪ್ತಿ ಬರ್ತದೆ. ಓ, ನಾನು ಕಷ್ಟ ಬಿದ್ದಪ್ಪ, ನಂಗೆ ಇಷ್ಟು ಸಾಕು ಅಂತ ಒಂದು ತೃಪ್ತಿ ಜೀವನವನ್ನು ನಡೆಸುವಂಥ ಯೋಗ ಚೆನ್ನಾಗಿದೆ. ಕೆಲವು ಸಲ ಶತ್ರುಗಳು ಸಹ ಸಹಾಯಕ್ಕೆ ಬರ್ತಾರೆ, ಬಟ್ ಎಷ್ಟು ಬೇಕೋ ಅಷ್ಟೇ ಮಾಡಿಸ್ಕೋಬೇಕು, ಅತಿ ಹಚ್ಕೋಬಾರ್ದು. ಮತ್ತು ಕೆಲವು ವಿಚಾರದಲ್ಲಿ ಏನು ಮಾಡ್ತಾರೆ ಅಂದರೆ, ದುಡ್ಡು ನಿಮಗೆ ಇತಿಮಿತಿಲ್ಲದೆ ಬರ್ತದೆ.
ಆ ಬರುವಂಥ ದುಡ್ಡನ್ನು ಅನ್ಯಾಯ ಮಾರ್ಗದಲ್ಲಿ ಹಾಳು ಮಾಡಿಬಿಡ್ತಾರೆ ಕೆಲಸದಲ್ಲಿ. ಸ್ವಲ್ಪ ಹುಷಾರಾಗಿರಬೇಕಾಗ್ತದೆ. ಸುಮ್ಮ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ನಿಮ್ಮ ಜಾತಕದ ಪ್ರಕಾರ ಈ ಒಂದು ಜೂನ್ ತಿಂಗಳಲ್ಲಿ ಕುಜಶಾಂತಿಯನ್ನು ಮಾಡೋದ್ರಿಂದ ಎಲ್ಲ ಕಷ್ಟಗಳು ಪರಿಹಾರವಾಗ್ತದೆ. ಏನು ಕುಜಶಾಂತಿ ಮಾಡೋದು? ಅಂಗಾರಕಾಗಿ ನಮಃ ಅನ್ನೋ ಮಂತ್ರವನ್ನು ಜಪ ಮಾಡುವಂತಹದ್ದು, ಸುಬ್ರಹ್ಮಣ್ಯನ ದರ್ಶನ ಮಾಡುವಂತಹದ್ದು, ತೊಗರಿ ಬೇಳೆ ದಾನ ಕೊಡುವಂತಹದ್ದು ಯಾರು ಮಾಡ್ತೀರಿ ಅಂಥವರಿಗೆ ಕುಜನಿಂದ ಎಲ್ಲ ಕಷ್ಟಗಳು ಪರಿಹಾರ, ಎಲ್ಲ ಶತ್ರುಗಳು ಪರಿಹಾರ, ಕೋಪತಾಪಗಳು ಕಡಿಮೆ ಆಗ್ತದೆ ಮತ್ತು ವ್ಯವಹಾರಗಳಲ್ಲಿ ಒಂದು ಬದಲಾವಣೆ ಆಗ್ತದೆ, ಲಾಭದಾಯಕವಾಗ್ತದೆ. ಇವೆಲ್ಲ ಬರುವಂಥ ಕುಜನಿಂದ. ಹಾಗಾಗಿ ಯಾರು ಅಂಗಾರಕನ ಮಂತ್ರವನ್ನು ಜೂನ್ ತಿಂಗಳಲ್ಲಿ ವಿಶೇಷವಾಗಿ ಕನ್ಯಾರಾಶಿಯವರು ಮಾಡ್ಕೊತೀರಿ ಅಂಥವರಿಗೆ ಒಳ್ಳೆಯ ಫಲಗಳು ಸಿಗ್ತದೆ. ನಮಸ್ಕಾರಗಳು.